ಪ್ರಜ್ಞಾ ತನ್ನ ಅತ್ತಿಗೆನ ಹೇಗಾದ್ರೂ ಮಾಡಿ ತನ್ನ ಜೊತೆ ತನ್ನ ಮನೆ ಕರ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅವಳಿಗೆ ಅವರಣ್ಣ ಜೋರ್ ಜೋರಾಗಿ ಮಾತಾಡೋದು ಕೇಳಿಸತ್ತೆ.
ನೀನ್ ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನವ್ಯ? ಆ ಒಂದ್ ದಿನಕ್ಕೆ ಮೂರರಿಂದ ನಾಲ್ಕು ಸಾವಿರ ಖರ್ಚಾಗಿದೆ.
ರೀ, ಅದು ಅದೇನಂದ್ರೆ
ಅದ್ ಸರಿ, ನಿನ್ ಮನೆ ಬಿಟ್ಟು ಎಲ್ಲೂ ಆಚೆನೆ ಹೋಗಿಲ್ಲ, ಅದೇ ಖರ್ಚಾಯ್ತು?
ಏನಿದು, ಅಣ್ಣ ಅದಕ್ಕೇನು ಬೈತಾ ಇದ್ದಾನೆ, ಯಾಕಿರ್ಬೋದು? ನೋಡೋಣ. ಅಣ್ಣ, ಏನಾಯ್ತು? ಯಾಕೆ ಅತ್ತಿಗೇನ್ ಬೈತಾ ಇದ್ಯಾ?
ನೀನ್ ಸ್ವಲ್ಪ ಸುಮ್ಮನೆ ನಿಂತ್ಕೋತ್ಯಾ? ನವ್ಯ, ನಿನ್ನನ್ನೇ ಕೇಳ್ತಾ ಇರೋದು.
ಅದು
ಏನ್ ಅದು ಅದು ಅಂತಿದ್ಯಾ? ಮುಂದಕ್ಕೆ ಹೇಳೋ.
ನವನೀತ್, ಯಾಕಪ್ಪ ಏನಾಯ್ತು? ಯಾಕೆ ನವ್ಯಂಗ್ ಬೈತಾ ಇದ್ಯಾ?
ಅಮ್ಮ, ನನ್ನ ಅಕೌಂಟಿಂದ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಹೋಗಿದೆ. ಇವಳು ಮನೆಯಿಂದ ಆಚೆನೇ ಹೋಗಿಲ್ಲ. ಯಾವುದು ಖರ್ಚು ಮಾಡಿದೆ ಅಂತ ಕೇಳಿದ್ರೆ ಬಾಯೇ ಬಿಡ್ತಾ ಇಲ್ಲ. ನವನೀತ್, ನೀನೇ ಯಾವಾಗಲೂ ಏನಕ್ಕೋ ಖರ್ಚು ಮಾಡಿರ್ತೀಯ, ಕನ್ಫ್ಯೂಸ್ ಆಗಿರ್ತೀಯ ಅಷ್ಟೇ. ಇಲ್ಲ ಅಣ್ಣ, ನಮ್ಮಿಬ್ರದ್ದು ಜಾಯಿಂಟ್ ಅಕೌಂಟ್ ಇದೆ. ನಾನು ಖರ್ಚು ಮಾಡಿದ್ರು ಇವಳಿಗೆ ಗೊತ್ತಾಗುತ್ತೆ, ಇವಳು ಖರ್ಚು ಮಾಡಿದ್ರು ನನಗೆ ಗೊತ್ತಾಗುತ್ತೆ. ನಾನು ಪ್ರತಿಯೊಂದು ಇವಳಿಗೆ ಹೇಳ್ತೀನಿ ಗೊತ್ತಾ, ಇಂಥದ್ದು ಖರ್ಚು ಮಾಡಿದೆ ಅಂತ. ಅದು ಅಲ್ಲದೆ ಒಂದೇ ದಿನದಲ್ಲಿ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡಿದಾಳೆ. ಅದು ಏನಕ್ಕೆ ಅಂತನಾದ್ರೂ ಹೇಳಬೇಕು ತಾನೇ?
ರೀ, ಅದು ನನ್ನ ಫ್ರೆಂಡು ನನಗೆ ಅರ್ಜೆಂಟಾಗಿ ದುಡ್ಡು ಬೇಕಿತ್ತು, ಒಂದು ನಾಲ್ಕು ಸಾವಿರ ರೂಪಾಯಿ ಗೂಗಲ್ ಪೇ ಮಾಡು ಅಂತ ಕೇಳಿದ್ಲು. ನಿಮ್ಗೆ ಹೇಳಿದ್ರೆ ನೀವು ಬೈತೀರೇನೋ ಅಂತ ನಾನು ಸುಮ್ಮನಾದೆ.
ಏನು, ನಿನ್ನ ಫ್ರೆಂಡ್ ಕೇಳಿದ್ಲಾ?
ಹೌದು ರೀ, ಅವಳಿಗೇನೋ ಎಮರ್ಜೆನ್ಸಿ ಇತ್ತಂತೆ, ಅದಕ್ಕೆ ಕೇಳಿದ್ಲು.
ಸರಿ, ಅದನ್ನ ಹೇಳಕ್ಕೆ ಅವಾಗ್ಲಿಂದ ಏನಕ್ಕೆ ಅದು ಅದು ಅಂತಿದ್ಯಾ? ಸರಿ ಬಿಡು.
ನವ್ಯ, ಅಲ್ಲಮ್ಮ, ನಿನ್ನ ಫ್ರೆಂಡಿಗೆ ದುಡ್ಡು ಕೊಟ್ಟ ತಕ್ಷಣ ನೀನೊಂದು ಮಾತು ಅವನಿಗೆ ಹೇಳ್ಬೇಕಲ್ವಾ? ನೋಡು, ಸುಮ್ಮನೆ ಕೂಗಾಡ್ತಾನೆ, ನಿನಗೆ ಬೇಜಾರಾಗುತ್ತೆ. ನನಗೆ ಮರ್ತೋಯ್ತು ಅತ್ತೆ. ಹೋಗ್ಲಿ ಬಿಡು, ಕಣ್ಣೀರೊರೆಸ್ಕೊ, ಅಳ್ಬೇಡ. ನೀನ್ ಹತ್ರ ನಮ್ಮ ಮನೆಗೆ ಒಳ್ಳೇದಾಗಲ್ಲ. ಪ್ರಜ್ಞಾ, ಏನ್ ಮಾಡೋದು? ಇರೋ ವಿಷಯನ ಹೇಳಕ್ ಭಯ ಆಯ್ತು, ಅದಕ್ಕೆ ಸುಳ್ಳು ಹೇಳ್ದೆ. ಏನು, ಸುಳ್ಳು ಹೇಳಿದ್ರ? ಹಾಗಾದ್ರೆ ನೀನ್ ನಿಮ್ಮ ಫ್ರೆಂಡಿಗೆ ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿಲ್ವಾ? ಇಲ್ಲ, ಆ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗಿರೋದು ಆನ್ಲೈನಿಂದ ಎಲ್ರಿಗೂ ಫುಡ್ ಆರ್ಡರ್ ಮಾಡಿದ್ನಲ್ಲ, ಅಷ್ಟೊಂದು ವೆರೈಟೀಸ್ ಆರ್ಡರ್ ಮಾಡಿದ್ನಲ್ಲ, ಅದಕ್ಕೆ. ಹಾ, ಹೌದಾ? ಹೌದು, ಅವ್ರ ಅಕೌಂಟಲ್ಲಿ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಮಾತ್ರ ನೋಡಿದ್ದಾರೆ, ಯಾವುದು ಖರ್ಚಾಗಿದೆ ಅನ್ನೋದು ನೋಡಿಲ್ಲ. ಈಗ ಏನ್ ಮಾಡೋದು ಪ್ರಜ್ಞಾ? ನವ್ಯಾ, ಹಾ, ಬಂದೆ ಅತ್ತೆ.
ನಾಲ್ಕು ಸಾವಿರ ರೂಪಾಯಿ ಯಾವ್ದಕ್ಕೆ ಖರ್ಚಾಗಿದೆ ಅಂತ ಅಣ್ಣ ಕಂಡು ಹಿಡಿದೇ ಇರ್ತಾನ? ಅಯ್ಯೋ ದೇವ್ರೆ, ಇವತ್ ಬೆಳಗ್ಗೆ ತಿಂಡಿ ತಂದ್ಕೊಟ್ಟಿದ್ದು ಗೊತ್ತಾದ್ರೆ ಮನೇಲಿ ಎಲ್ಲರೂ ಸೇರ್ಕೊಂಡು ನನಗ್ ಬೈತಾರೆ. ಇಲ್ಲಪ್ಪ, ನಾನ್ ಮೊದಲು ಇಲ್ಲಿಂದ ಹೊರಡೋದೇ ಸರಿ. ಈ ನವ್ಯ ಅದಕ್ಕೆ ಏನಾದ್ರೂ ಮಾಡ್ಕೊಳ್ಳಿ. ನಾನೇನಾದ್ರೂ ಇವ್ರಿಗೆ ತಿಂಡಿ ತಗೊಂಡ್ ಬಂದ್ಕೊಟ್ಟು ಹೆಲ್ಪ್ ಮಾಡಿದ್ದೀನಿ ಅಂತ ಗೊತ್ತಾದ್ರೆ ಅವತ್ತು ಆನ್ಲೈನಿಂದ ಫುಡ್ ಆರ್ಡರ್ ಮಾಡು ಅಂತ ಹೇಳ್ಕೊಟ್ಟಿದ್ದು ನೀನೇ ಅಂತ ನನ್ನ ಮೇಲೆ ಹೇಳ್ತಾರೆ. ಬೇಡಪ್ಪ, ಈ ನವ್ಯ ಅದಕ್ಕೆ ಸವಾಸನೇ ಬೇಡ, ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನಾನು ಮೊದಲು ಇಲ್ಲಿಂದ ಹೊರಡ್ತೀನಿ. ಈಗ ಪ್ರಜ್ಞೆಗೆ ಇಲ್ಲಿದ್ರೆ ಇವತ್ತಲ್ಲ ನಾಳೆ ನಾನು ಸಿಕ್ಕಾಕೊಂಡೆ ಸಿಕ್ಕಾಕೋತೀನಿ. ಯಾಕಂದ್ರೆ ನವ್ಯ ಅದಕ್ಕೆ ಪ್ರತಿಯೊಂದಕ್ಕೂ ನನ್ನ ಹೆಲ್ಪ್ ಕೇಳೇ ಕೇಳ್ತಾರೆ ಅಂತ ಗೊತ್ತಿರುತ್ತೆ. ಆದ್ರಿಂದ ಅವಳು ತಕ್ಷಣ ತನ್ನ ಮನೆಗೆ ಹೋಗಕ್ಕೆ ರೆಡಿ ಆಗ್ತಾಳೆ. ಅಮ್ಮ, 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 ಪ್ರವೀಣ್ ಫೋನ್ ಮಾಡಿದ್ರು. ಅವ್ರ ಫ್ರೆಂಡ್ ಮನೇಲಿ ಇವತ್ತೇನೋ ಒಂದು ಫಂಕ್ಷನ್ ಇದೆಯಂತೆ, ನಿಮ್ಮ ಮಿಸ್ಸಸ್ನು ಕರ್ಕೊಂಡು ಬನ್ನಿ ಅಂತ ಹೇಳಿದ್ರಂತೆ. ಅದಕ್ಕೆ ಈಗಲೇ ಹೊರಟು ಬಾ ಅಂದ್ರು. ನಾನು ಹೊರಡ್ತಿದ್ದೀನಿ. ಹೌದಾ, ತಿಂಡಿ ತಿನ್ಕೊಂಡು ಹೋಗು, ನವ್ಯ ಉಪ್ಪಿಟ್ಟು ಮಾಡಿದಾಳೆ. ಬೇಡಮ್ಮ, ಪ್ರವೀಣ್ ಕಾಯ್ತಿರ್ತಾರೆ, ನಾನು ಹೊರಡ್ತೀನಿ.
ಇದೇನಿದು, ಇದ್ದಕ್ಕಿದ್ದಂಗೆ ಸೀರೆ ಉಟ್ಕೊಂಡು ರೆಡಿ ಆಗ್ಬಿಟ್ಟಿದ್ದಾಳೆ ಇವಳು.
ಹೌದು ಅಣ್ಣ, ಪ್ರವೀಣ್ ಫೋನ್ ಮಾಡಿದ್ರು. ಅವನ ಫ್ರೆಂಡ್ ಮನೇಲಿ ಏನೋ ಫಂಕ್ಷನ್ ಅಂತೆ, ನಿಮ್ಮ ಹೆಂಡತಿನೂ ಕರ್ಕೊಂಡು ಬನ್ನಿ ಅಂದ್ರಂತೆ. ಅದಕ್ಕೆ ಈಗಲೇ ಹೊರಟು ಬಾ ಅಂದ್ರು, ಅದಕ್ಕೆ ಹೊರಡ್ತಾ ಇದ್ದೆ.
ಮತ್ತೆ ನವ್ಯ ಹೇಳಿದ್ಲು ಪ್ರವೀಣ್ ಎಲ್ಲ ಊರಿಗೆ ಹೋಗಿದ್ದಾರೆ, ಅದಕ್ಕೆ ಪ್ರಜ್ಞಾ ನೀವು ನನ್ನ ಜೊತೆ ಬನ್ನಿ ಅದಕ್ಕೆ ಅಂತ ನನ್ನನ್ನು ಕರಿತಾ ಇದ್ದಾಳೆ ಅಂತ.
ಆಕ್ಚುಲಿ ಅವರು ಊರಿಗೆ ಹೋಗ್ಬೇಕಿತ್ತು ಅಣ್ಣ, ಏನೋ ಕ್ಯಾನ್ಸಲ್ ಆಯ್ತಂತೆ, ಅದಕ್ಕೆ ನೀನು ಹೊರಟು ಬಾ ಅಂದ್ರು. ಪ್ರಜ್ಞಾ, ಹಾಗಾದ್ರೆ ನೀನು ನನ್ನನ್ನು ಕರ್ಕೊಂಡು ಹೋಗಲ್ವಾ? ಅದಕ್ಕೆ ಅಣ್ಣ ಹೇಳದ್ನಲ್ಲ, ಇನ್ಯಾವಾಗ್ಲಾದ್ರೂ ನಿನ್ನ ಪ್ರಜ್ಞಾ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ. ನೀವೊಬ್ಬರೇ ಬಂದ್ರೆ ಏನ್ ಚೆನ್ನಾಗಿರುತ್ತೆ, ನೀವಿಬ್ರು ಜೊತೆಯಾಗಿ ಬನ್ನಿ, ಆವಾಗ್ಲೇ ಚೆನ್ನಾಗಿರೋದು. ಸರಿ, ನನಗೆ ಲೇಟ್ ಆಗ್ತಿದೆ, ನಾನು ಹೊರಡ್ತೀನಿ. ಅರ್ಜುನ್! ಅಲ್ಲ, ಪ್ರಜ್ಞಾ ಇದ್ದಕ್ಕಿದ್ದಂಗೆ ಹೊರಟೆ ಹೋದ್ಲಲ್ಲ, ನೀವು ಅಣ್ಣನ ಜೊತೆ ಬನ್ನಿ ಅಂತ ಏನಾದ್ರೂ ಪ್ಲಾನ್ ಮಾಡಿ ನಿಮ್ಮನ್ನ ಜೊತೆಲಿ ಕರ್ಕೊಂಡು ಹೋಗ್ತೀನಿ ಅಂದ್ಲು. ಇವಾಗ ನೋಡಿದ್ರೆ ಇದ್ದಕ್ಕಿದ್ದಂಗೆ ಹೊರಟ್ಬಿಟ್ಲಲ್ಲ. ಅಯ್ಯೋ ದೇವ್ರೆ, ಈಗ ನಾನು ಯಾರ ಸಹಾಯ ತಗೊಳ್ಳಿ? ನಾನು ಮನೇಲಿದ್ರೆ ನನಗೆ ಕಷ್ಟ. ಒಂದು ಕೆಲಸ ಮಾಡ್ತೀನಿ, ಆಫೀಸಿಂದ ಫೋನ್ ಬಂದಿತ್ತು, ಇವತ್ತಿಂದನೇ ಬನ್ನಿ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ನಾನು ಆಫೀಸಿಗೆ ಹೊರಡ್ತೀನಿ. ಅದೇ ಸರಿ. ನವನೀತ್, ಅದು ನಮ್ಮ ಆಫೀಸಿಂದ ಫೋನ್ ಬಂದಿತ್ತು, ನೀವು ಇವತ್ತಿಂದನೇ ಡ್ಯೂಟಿಗೆ ಬರಬೇಕು ಅಂತ.
ಹೌದಾ, ಇವಾಗ ಏನು ಮಾಡೋದು?
ಇನ್ನೇನು ಮಾಡೋಕ್ಕಾಗುತ್ತೆ, ನಾನೀಗ ಹೊರಡಲೇಬೇಕು.
ಅಲ್ಲ ನವ್ಯ, ನೀನು ಆಫೀಸಿಗೆ ಹೋಗಿ ಕೂತ್ಕೊಂಡ್ರೆ ಇಲ್ಲಿ ಮನೆ ಕೆಲಸ ಮಾಡೋರು ಯಾರು?
ಹಾಗಂತ ನಾನು ಆಫೀಸಿಗೆ ಹೋಗದೆ ಇರೋಕ್ಕಾಗುತ್ತಾ?
ನಾನು ಬಂದ ತಕ್ಷಣ ಸುರಭಿ ಅಕ್ಕ ಯಾಕೆ ಅವ್ರ ತವ್ರ ಮನೇಲಿ ಹೋಗಿ ಕೂತ್ಕೋಬೇಕಾಗಿತ್ತು? ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು ತಾನೆ. ಈಗಲೂ ಬರಕ್ ಹೇಳಿ. ನಾನು ಆಫೀಸ್ಗೂ ಹೋಗಿ ಮನೇಲೂ ನೋಡ್ಕೊಂಡು ಎಲ್ಲ ಒಬ್ಳೆ ಹೇಗೆ ನಿಭಾಯಿಸ್ಲಿ? ನೀವು ಅದನ್ನ ಯೋಚನೆ ಮಾಡಿದ್ದೀರಾ? ನವನೀತ್.
ಸರಿ, ನೀನು ಆಫೀಸಿಗೆ ಹೊರಡು, ನಾನು ಅಮ್ಮನ ಹತ್ರ ಮಾತಾಡ್ತೀನಿ ಇದ್ರ ಬಗ್ಗೆ.
ಸರಿ.
ಅಮ್ಮ, ಅಮ್ಮ,
ಏನಪ್ಪ?
ಅಮ್ಮ, ಸುರಭಿ ಅದಕ್ಕೆ ಯಾವಾಗ ಬರ್ತಾರೆ?
ಯಾಕೆ?
ಅಲ್ಲ ಅಮ್ಮ, ಸುರಭಿ ಅದಕ್ಕೆ ಅವ್ರ ತವ್ರ ಮನೆಗೆ ಹೋಗಿ ಎಷ್ಟು ದಿನ ಆಯ್ತು, ಇನ್ನೂ ಬರಲೇ ಇಲ್ಲ. ಇಲ್ಲಿ ನೋಡಿದ್ರೆ ನವ್ಯಂಗೆ ಅವ್ರ ಆಫೀಸಿಂದ ಫೋನ್ ಮಾಡಿದ್ದಾರೆ, ಇವತ್ತಿಂದ ನೀವು ಬರಲೇಬೇಕು ಅಂತ. ಅವಳು ಮನೆ ಕೆಲಸನೂ ಮಾಡ್ಕೊಂಡು ಆಫೀಸ್ ಕೆಲಸನೂ ಮಾಡ್ಕೊಂಡು ಎಲ್ಲ ಒಬ್ಳೆ ಹೇಗೆ ನಿಭಾಯಿಸ್ತಾಳೆ? ಅದಕ್ಕೆ ಬೇಗ ಸುರಭಿ ಅದಕ್ಕೆ ಫೋನ್ ಮಾಡಿ ಬರಕ್ಕೆ ಹೇಳು. ಅವರು ಮನೆ ಕೆಲಸ ಎಲ್ಲ ನೋಡ್ಕೊಂಡ್ರೆ ಇವಳು ಆರಾಮಾಗಿ ಆಫೀಸಿಗೆ ಹೋಗ್ಬೋದು.
ಇಲ್ಲ ನವನೀತ್, ನಾನು ಸುರಭಿನ್ ಬರಕ್ ಹೇಳಲ್ಲ. ಪಾಪ ಅವಳು ತವ್ರ ಮನೆಗೆ ಹೋಗೇ ಇಲ್ಲ. ಈಗಲಾದ್ರೂ ಆರಾಮಾಗಿ ಒಂದ್ ವಾರ ಅಲ್ಲಿದ್ದು ಬರ್ಲಿ.
ಅಲ್ಲಮ್ಮ, ಇಲ್ಲಿ ಎಲ್ಲ ಕೆಲಸನೂ ನವ್ಯ ಒಬ್ಳೆ ನಿಭಾಯಿಸ್ಬೇಕು, ಹೇಗಾಗುತ್ತೆ ಹೇಳು?
ಯಾಕೆ? ಸುರಭಿ ಎಲ್ಲ ಕೆಲಸ ನಿಭಾಯಿಸ್ಕೊಂಡು ಹೋಗ್ಲಿಲ್ವಾ ಇಷ್ಟು ವರ್ಷ?
ಅಮ್ಮ, ಮನೇಲಿ ಏನ್ ಮಹಾ ಕೆಲಸ ಇರುತ್ತೆ? ಮನೆ ಕೆಲಸ ಮಾಡೋದು ಒಂದು ದೊಡ್ಡ ವಿಷಯನಾ? ಅದೇ ಮನೆ ಕೆಲಸ ಮಾಡ್ಕೊಂಡು ಆಫೀಸ್ ಕೆಲಸನೂ ಮಾಡ್ಬೇಕಂದ್ರೆ ಅದು ಎಷ್ಟು ಬರ್ಡನ್ ಆಗುತ್ತೆ ಅಂತ ನಿನ್ಗೇನಾದ್ರೂ ಗೊತ್ತೇನಮ್ಮ?
ಸರಿ, ನಿನ್ ಹೆಂಡತಿ ಇವಾಗ ಆಫೀಸಿಗೆ ಹೋಗ್ಬೇಕಲ್ವಾ? ಸರಿ ಬಿಡು, ನೀನೇ ಮನೆ ಎಲ್ಲಾ ಕೆಲಸನೂ ಮಾಡು. ಅವಾಗ ನಿನಗೆ ಗೊತ್ತಾಗುತ್ತೆ ಮನೆ ಕೆಲಸ ಮಾಡೋದು ಏನ್ ಮಹಾ ದೊಡ್ಡದು ಅಂತ.
ಏನು, ನಾನು ಮನೆ ಎಲ್ಲ ಕೆಲಸನೂ ಮಾಡ್ಬೇಕಾ? ನನಗೇನೋ ಅಂತ ಹಣೆ ಬರಹ ಬಂದಿಲ್ಲ. ನಾನೇ ಈ ಮನೆ ಸೊಸೆ ಅಲ್ಲ ಎಲ್ಲ ಕೆಲಸ ಮಾಡೋಕ್ಕೆ, ನಾನು ಈ ಮನೆ ಮಗ.
ಯಾಕ್ರಿ, ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ದೀರಾ? ಏನಾಯ್ತು?
ಅಮ್ಮ, ಸುರಭಿ ಅದಕ್ಕೆ ಇನ್ನೊಂದು ವಾರ ಅವ್ರ ಮನೇಲೇ ಇರ್ಲಿ ಅಂತ ಹೇಳ್ತಾ ಇದ್ದಾರೆ. ನೀನೇ ಮನೆ ಎಲ್ಲ ಕೆಲಸನೂ ನಿಭಾಯಿಸ್ಕೊಂಡು ಹೋಗ್ಬೇಕಂತೆ.
ಅಯ್ಯೋ, ಹಾಗಂದ್ರೆ ಹೇಗೆ ಅತ್ತೆ? ನಾನು ಆಫೀಸ್ ಕೆಲಸ ನೋಡ್ಕೊಂಡು ಮನೆ ಕೆಲಸನೂ ಮಾಡ್ಕೊಂಡು ಎಲ್ಲಾನು ಒಬ್ಳೆ ಹೇಗೆ ನಿಭಾಯಿಸೋದು ಹೇಳಿ? ಯಾಕೆ ಮಾಡೋಕ್ಕಾಗಲ್ಲ? ಇಷ್ಟು ವರ್ಷ ಸುರಭಿ ಯಾರ ಹತ್ರನೂ ಒಂದು ಮಾತು ಹೇಳಿಸ್ಕೊಳ್ದೇನೆ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ಲು ತಾನೆ? ಅತ್ತೆ, ಸುರಭಿ ಅಕ್ಕ ಮನೇಲೇ ಇರೋರು. ಅವರು ಅನ್ಎಜುಕೇಟೆಡ್. ಅವರಿಗೆ ಈ ಕೆಲಸ ಬಿಟ್ಟರೆ ಬೇರೆ ಕೆಲಸ ಗೊತ್ತಿಲ್ಲ. ಆದ್ರೆ ನಮಗೆ ಹಾಗಲ್ಲ, ನಾವು ಹೊರಗಡೆ ಹೋಗಿ ದುಡಿಯೋರು. ನಮಗೆ ಎರಡು ಕಡೆನೂ ಬ್ಯಾಲೆನ್ಸ್ ಮಾಡೋಕ್ಕೆ ಆಗಲ್ಲ, ತುಂಬ ಕಷ್ಟ ಆಗುತ್ತೆ. ಅದು ಅಲ್ಲದೆ ನಾವಿಬ್ಬರೇ ಇದ್ರೆ ಹೇಗೋ ಮೇಂಟೈನ್ ಮಾಡ್ಕೋಬೋದು. ನಾವು ಜಾಯಿಂಟ್ ಫ್ಯಾಮಿಲಿ ಇರೋದತ್ತೆ, ಎಲ್ರಿಗೂ ಮಾಡಿ ಹೋಗ್ಬೇಕು ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ? ಹೌದೌದು, ಆದ್ರೆ ನಾನೇ ಅಡುಗೆ ಮಾಡ್ಬೋದಿತ್ತು. ನೀನೇನೋ ನಾವು ಮಾಡಿರೋ ಅಡುಗೆ ಎಲ್ಲ ತಿನ್ನಲ್ವಲ್ಲಮ್ಮ, ಅದಕ್ಕೆ ನಾನು ಅಡುಗೆ ಮನೆ ಕಡೆ ಹೋಗ್ತಾ ಇಲ್ಲ. ಯಾರು ಹೇಳಿದತ್ತೆ ನೀವು ಮಾಡಿರೋದು ನಾನು ತಿನ್ನಲ್ಲ ಅಂತ?
ಹೌದಮ್ಮ, ನವ್ಯ ಯಾವತ್ತ ರೀತಿ ಹೇಳಿದಾಳೆ?
ಹ್ಮ್, ಯಾಕಪ್ಪ ಹೇಳಿಲ್ಲ? ನಿನಗೆ ಗೊತ್ತಿಲ್ಲ ಅಷ್ಟೇ. ಪಾಪ ಸುರಭಿ ಬಿಸಿ ಬಿಸಿಯಾಗಿ ಬಿಸಿ ಬೇಳೆ ಬಾತೆಲ್ಲ ಮಾಡ್ಕೊಟ್ರೆ ಇವಳು ಪ್ರಜ್ಞಾ ಇಬ್ರು ಸೇರ್ಕೊಂಡು, ಅಯ್ಯೋ ಇದನ್ನೆಲ್ಲ ಯಾರು ಬೆಳೆ ಬೆಳಗ್ಗೆನೆ ತಿಂತಾರೆ, ನಮಗೆಲ್ಲ ಡಯಟ್ ಫುಡ್ ಬೇಕು, ನಾವೆಲ್ಲ ಫಿಟ್ ಆಗಿರ್ಬೇಕು, ಹಾಗೆ ಹೀಗೆ ಅಂತ ಹೇಳಿ ಪಾಪ ಸುರಭಿ ಏನೇ ಮಾಡಿದ್ರು ತಿಂತಾ ಇರ್ಲಿಲ್ಲ.
ಈಗ ಆ ಫಿಟ್ನೆಸ್ ಎಲ್ಲ ಎಲ್ಲಿ ಹೋಯ್ತು? ಆ ಡಯಟ್ ಮಾಡಬೇಕು ಅನ್ನೋ ಮನೋಭಾವ ಎಲ್ಲ ಎಲ್ಲಿ ಹೋಯ್ತಪ್ಪ? ಮದ್ವೆ ಆಗಿ ಒಂದೇ ವಾರಕ್ಕೆ ಇಷ್ಟೆಲ್ಲ ಇಬ್ರು ಮಾತಾಡ್ತಿದ್ದೀರಲ್ಲ, ಸುರಭಿ ಇಷ್ಟು ವರ್ಷದಿಂದ ಏನೂ ಮಾತಾಡದೆ ಯಾರು ಏನೇ ಅಂದ್ರು ಅನ್ನಿಸ್ಕೊಂಡು ತನ್ನ ಪಾಡಿಗೆ ತನ್ನ ಎಲ್ಲಾ ಕೆಲಸನೂ ಮಾಡ್ಕೊಂಡು ಹೋಗ್ತಿದ್ಲು. ಅದಕ್ಕೆ ಯಾರಾದ್ರೂ ಬೆಲೆ ಕೊಡ್ತಿದಾರಾ? ಇಲ್ಲ. ಅವಳು ಅಡಿಗೆ ಮಾಡಿದ್ರು ಅದಕ್ಕೆ ಬೆಲೆ ಇಲ್ಲ. ಅಯ್ಯೋ ಅದನ್ನೆಲ್ಲ ಯಾರು ತಿಂತಾರೆ ಹಾಗೆ ಹೀಗೆ ಅಂತ ಇಲ್ದೇ ಇರೋದನ್ನೆಲ್ಲ ಹೇಳಿ ಅವಳ ಮನ್ಸಿಗೆ ನೋವು ಮಾಡಿದ್ರು. ಹ್ಮ್ ಈಗ ಸುರಭಿ ಯಾಕೆ ಇದಾಳಲ್ಲ, ನಿನ್ ಮುದ್ದಿನ ತಂಗಿ, ನವ್ಯನ್ ಪ್ರೀತಿ ನಾದ್ನಿ ಪ್ರಜ್ಞಾ, ಅವಳನ್ನ ಕರ್ಸೋ ಕರ್ಸ್ಕೊಳಕ್ ಹೇಳು. ಅವಳೇ ಇವಳಿಗೆ ಡಯಟ್ ಫುಡ್ ಮಾಡ್ಕೊಡ್ತಾಳೆ, ಎಲ್ಲ ಹೆಲ್ಪ್ ಮಾಡ್ತಾಳೆ.
ನೀವು ಅತ್ತೆ ಸೊಸೆ ಏನಾದರೂ ಮಾಡ್ಕೊಳ್ಳಿ.
ಫೋನ್ ಮಾಡಮ್ಮ ನಿನ್ನ ನಾದ್ನಿಗೆ, ನಾನು ಆಫೀಸಿಗೆ ಹೋಗ್ಬೇಕು, ನನಗೆ ಅಡುಗೆ ತಿಂಡಿ ಮಾಡ್ಕೊಳಕ್ಕೆಲ್ಲ ಟೈಮ್ ಇಲ್ಲ, ನೀನ್ ನನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ಮಾಡು ಅಂತ ಫೋನ್ ಮಾಡು. ಸುರಭಿ ಬೆಳಗ್ಗೆ ಬೆಡ್ ಕಾಫಿಯಿಂದ ಹಿಡಿದು ರಾತ್ರಿ ಮಲ್ಗೋವರೆಗೂ ಎಲ್ರಿಗೂ ಎಲ್ಲನೂ ಮಾಡ್ತಿದ್ಲು. ಆದ್ರೆ ಅವಳು ಮಾಡೋ ಕೆಲಸ ಯಾರಿಗೂ ಇಷ್ಟ ಆಗ್ತಿರ್ಲಿಲ್ಲ, ಅವಳು ಮಾಡೋ ಅಡುಗೆನ ಯಾರೂ ತಿಂತಿರ್ಲಿಲ್ಲ. ಅಂದಮೇಲೆ ಅವಳು ಮನೇಲಿ ಇರುವಂತ ಅವಶ್ಯಕತೆ ಏನು ಅಲ್ವಾ? ಇಲ್ಲಿ ಅವಳಿಗೆ ಯಾವ ಬೆಲೆನೂ ಇಲ್ಲ ಅಂದಮೇಲೆ ಅವಳು ಯಾಕಮ್ಮ ಇಲ್ಲಿರ್ಬೇಕು? ಅದೇನ್ ಡಯಟ್ ಫುಡ್ ಮಾಡ್ಕೊಂಡು ಆಫೀಸಿಗೆ ಹೋಗ್ತೀಯೋ ಅದನ್ನ ನೀನು ಮಾಡ್ಕೊ, ಪರವಾಗಿಲ್ಲ. ನಾನು ನನ್ನ ಮಕ್ಳಿಗೆ ಅಡುಗೆ ಮಾಡ್ತೀನಿ, ಯಾಕಂದ್ರೆ ಚಿಕ್ಕ ವಯಸ್ಸಿಂದನೂ ನಾನು ನನ್ನ ಮಕ್ಕಳಿಗೆ ಅಡುಗೆ ತಿಂಡಿ ಎಲ್ಲ ಮಾಡ್ಕೊಂಡೇ ಬಂದಿದ್ದೀನಲ್ವಾ, ಈಗಲೂ ಅದನ್ನೇ ಮಾಡಿದ್ರೆ ಆಯ್ತು. ನಿಮ್ಮ ಪಾಡಿಗೆ ನೀವು ಆಫೀಸಿಗೆ ಹೋಗಿ ಡಯಟ್ ಫುಡ್ಡು ಅದು ಇದು ಮಾಡ್ಕೊಂಡು ತಿನ್ಕೋ, ಸರಿನಾ? ಈಗ ನವ್ಯಂಗೆ ಏನ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಯಾಕಂದ್ರೆ ನವ್ಯ ಪ್ರಜ್ಞಾ ಜೊತೆ ಸೇರ್ಕೊಂಡು ಸುರಭಿನ ತುಂಬಾ ಹೀಯಾಳ್ಸಿರ್ತಾಳೆ. ಸುರಭಿ ಮನ್ಸಿಗೆ ತುಂಬಾ ನೋವಾಗೋ ತರ ಮಾತಾಡಿರ್ತಾಳೆ. ಅಯ್ಯೋ, ನಾನು ಪ್ರಜ್ಞಾ ಜೊತೆ ಸೇರ್ಕೊಂಡು ಸುರಭಿ ಅಕ್ಕ ಮನ್ಸಿಗೆ ತುಂಬಾನೇ ನೋವು ಮಾಡಿದೆ ಅನ್ಸುತ್ತೆ. ಪ್ರಜ್ಞಾ ನನ್ನ ಜೊತೆ ಇರ್ತಾಳೆ ಅಂತ ನಂಬ್ಕೊಂಡು ನಾನು ಸುರಭಿ ಅಕ್ಕನ ತುಂಬಾನೇ ಹೀಯಾಳಿಸ್ಬಿಟ್ಟೆ. ಅತ್ತೆ ಹೇಳ್ತಾ ಇರೋದು ನಿಜ. ಪಾಪ ಸುರಭಿ ಅಕ್ಕ ಬೆಳಗ್ಗಿಂದ ಸಾಯಂಕಾಲದವರೆಗೂ ಯಾರ ಸಹಾಯನೂ ಇಲ್ಲದೆ ಎಲ್ಲನೂ ಒಬ್ಬರೇ ನಿಭಾಯಿಸ್ಕೊಂಡು ಹೋಗ್ತಾ ಇದ್ರು. ಈಗ ನಾನು ಏನು ಮಾಡಲಿ? ಆಫೀಸಿಂದ ಫೋನ್ ಬಂದಿತ್ತು ಅಂತ ಸುಳ್ಳು ಬೇರೆ ಹೇಳ್ಬಿಟ್ಟಿದ್ದೀನಿ. ಈಗ ಏನು ಮಾಡೋದು? ಈಗ ನಾನು ಆಫೀಸಿಗೆ ಹೋಗೋ ಹಾಗೆ ಹೊರಗಡೆ ಹೋಗಲೇಬೇಕು, ಸಾಯಂಕಾಲ ಮನೆಗೆ ಬರಬೇಕು. ಆದರೆ ನಾನು ಎಲ್ಲಿ ಹೋಗಲಿ? ಒಂದು ಅರ್ಥ ಆಗ್ತಿಲ್ವಲ್ಲ.
ನವ್ಯ, ನೀನು ಇನ್ನೂ ಇಲ್ಲೇ ಇದೆಯಾ? ಆಫೀಸಿಗೆ ಹೋಗ್ಲಿಲ್ವಾ?
ರೀ, ಅದು ನನ್ನ ಕೊಲೀಗ್ ಫೋನ್ ಮಾಡಿದ್ಲು. ನಾನು ಮ್ಯಾನೇಜರ್ ಹತ್ರ ಎಲ್ಲ ಮಾತಾಡಿದ್ದೀನಿ, ತೊಂದರೆ ಇಲ್ಲ, ಇನ್ನು ಮೂರ್ನಾಲ್ಕು ದಿನ ಬಿಟ್ಕೊಂಡು ನೀನು ಆಫೀಸಿಗೆ ಬಾ, ಅಲ್ಲಿವರೆಗೂ ಆರಾಮಾಗಿರು ಅಂತ.
ಹೌದಾ? ಏನೂ ಪ್ರಾಬ್ಲಮ್ ಆಗಲ್ಲ ತಾನೇ?
ಇಲ್ಲ ರೀ, ಏನು ಪ್ರಾಬ್ಲಮ್ ಇಲ್ಲ.
ಸರಿ.
ಈಗಾಗಲೇ ಅತ್ತೆಗೆ ನಾನು ಪ್ರಜ್ಞಾ ಜೊತೆ ಸೇರಿಕೊಂಡು ಸುರಭಿ ಅಕ್ಕನ ತುಂಬ ಹೀಯಾಳಿಸ್ದೆ ಅಂತ ಬೇಜಾರಾಗಿದೆ. ಏನು ಮಾಡೋದು? ಏನು ಮಾಡೋಕ್ಕಾಗಲ್ಲ. ಇನ್ನು ಮುಂದಕ್ಕಾದ್ರೂ ನಾನು ಸ್ವಲ್ಪ ಹುಷಾರಾಗಿರ್ಬೇಕು.
ನೋಡಿದ್ಯಪ್ಪ ಅರ್ಜುನ್, ಸುರಭಿ ಮನೇಲಿಲ್ಲ ಅಂದ್ರೆ ಯಾರಿಗೂ ಕೈ ಕಾಲೇ ಓಡಲ್ಲ.
ಹೌದಮ್ಮ, ಅವಳ ಬೆಲೆ ಎಲ್ರಿಗೂ ಗೊತ್ತಾಗ್ಬೇಕು.
ಹ್ಮ್, ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಸರಿ ಇರು, ನಿನಗೆ ಕಾಫಿ ತಗೊಂಡ್ ಬರ್ತೀನಿ. ಭಾವ, ಕಾಫಿ ತಗೊಳ್ಳಿ. ನವ್ಯ, ಇದ್ಯಾಕೆ ಆಫೀಸಿಗೆ ಹೋಗ್ಲಿಲ್ವಾ? ಇಲ್ಲ ಅತ್ತೆ, ಇನ್ನೂ ಒಂದು ವಾರ ರಜಾ ಬೇಕು ಅಂತ ಕೇಳ್ಕೊಂಡಿದ್ದೀನಿ. ಸುರಭಿ ಅಕ್ಕ ಇಲ್ಲಿಗೆ ಬರೋವರೆಗೂ ನಾನು ಆಫೀಸಿಗೆ ಹೋಗ್ಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಇಷ್ಟು ಹೇಳಿ ನವ್ಯ ಅಲ್ಲಿಂದ ಹೋಗ್ತಾಳೆ.
ಇದೇನಮ್ಮ ಇದು, ನವ್ಯ ಹೀಗೆ ಹೇಳಿ ಹೋಗ್ತಾ ಇದ್ದಾಳೆ? ಸುರಭಿ ಇಲ್ಲಿಗೆ ಬರೋವರೆಗೂ ಇವಳು ಆಫೀಸಿಗೆ ಹೋಗಲ್ಲ ಅಂದ್ರೆ ಏನರ್ಥ?
<laughs> ಅವಳಿಗೆ ಅವಳ ತಪ್ಪಿನ ಅರಿವಾಗಿದೆ ಅನ್ಸುತ್ತೆ. ಯಾಕಂದ್ರೆ ನಿನ್ನೆ ಮೊನ್ನೆ ಬಂದಿದ್ದ ನವ್ಯ ಯಾರ್ ಸರಿ ಯಾರ್ ತಪ್ಪು ಅಂತ ತಿಳ್ಕೊಳಕ್ ಮುಂಚೆನೆ ಪ್ರಜ್ಞಾ ಜೊತೆ ಸೇರ್ಕೊಂಡು ಸುರಭಿ ಮನ್ಸಿಗೆ ತುಂಬಾ ನೋವಾಗೋ ಹಾಗೆ ನಡ್ಕೊಂಡ್ಲು. ಈಗ ಅವಳಿಗೆ ತಾನು ಮಾಡಿದ ತಪ್ಪೇನು ಅಂತ ಗೊತ್ತಾಗಿದೆ. ಅದಕ್ಕೆ ಆ ರೀತಿ ಹೇಳಿದಾಳೆ ಅಷ್ಟೇ. ನೀನ್ ಇದ್ರ ಬಗ್ಗೆ ಏನೋ ತಲೆ ಕೆಡ್ಸ್ಕೊಬೇಡ, ಆರಾಮಾಗಿ ಆಫೀಸಿಗೆ ಹೋಗ್ಬಾ. ಒಂದ್ ಎರಡ್ ಮೂರ್ ದಿನ ಎಲ್ಲ ಸರಿ ಹೋಗುತ್ತೆ. ಅಷ್ಟೊತ್ತಿಗೆ ಸುರಭಿನೂ ಬರ್ತಾಳೆ.
ಅಂದ್ರೆ ಇನ್ನೊಂದು ಎರಡು ಮೂರು ದಿನದಲ್ಲಿ ಸುರಭಿ ಇಲ್ಲಿಗೆ ಬರ್ತಾಳ?
ನೋಡೋಣ ಅನ್ಕೊಂಡಿದ್ದೀನಿ. ಇವರೆಲ್ಲ ಯಾವ ರೀತಿ ನಡ್ಕೋತಾರೆ ಅದ್ರ ಮೇಲೆ ನಾನು ಅವಳನ್ನ ಇಲ್ಲಿಗೆ ಕರೆಸ್ಬೇಕಾ ಬೇಡವೋ ಅಂತ ತೀರ್ಮಾನ ಮಾಡ್ತೀನಿ. ಮಧ್ಯಾಹ್ನ ಅಡುಗೆಗೆ ಏನ್ ಮಾಡೋದು? ಹಾ, ಯೂಟ್ಯೂಬಲ್ಲಿ ನೋಡ್ಕೊಂಡು ಏನಾದ್ರೂ ಒಂದು ಟ್ರೈ ಮಾಡೋಣ. ನವ್ಯ ಯೂಟ್ಯೂಬಲ್ಲಿ ಅಡುಗೆ ಹೇಗೆ ಮಾಡೋದು ಅಂತ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗಲ್ಲಿಗೆ ಅವ್ರ ಅತ್ತೆ ಶಾರದಾ ಬರ್ತಾರೆ. ನವ್ಯ, ತಿಂಡಿ ತಿಂದ್ಯಾ? ಹಾ ಅತ್ತೆ, ತಿಂಡಿ ಆಯ್ತು. ಸರಿ, ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಮನೆ ಕಡೆ ಹುಷಾರು. ಅರ್ಜುನ್ ಆಫೀಸಿಗೆ ಹೋಗಿದ್ದಾನೆ. ನವನೀತ್ ಅದ್ಯಾರೋ ಫ್ರೆಂಡ್ ಮೀಟ್ ಮಾಡಬೇಕು ಅಂತ ಹೋದ. ನೀನು ಬಾಗ್ಲು ಹಾಕೊಂಡು ನಿನ್ ಕೆಲಸ ಏನೋ ಅದು ನೋಡ್ಕೊ. ಸರಿ ಅತ್ತೆ. ಇವರೆಲ್ಲ ಬರೋ ಅಷ್ಟರಲ್ಲಿ ನಾನೇ ಯೂಟ್ಯೂಬಲ್ಲಿ ನೋಡ್ಕೊಂಡು ಹೇಗಾದ್ರೂ ಮಾಡಿ ಅಡುಗೆ ಮಾಡಬೇಕು. ಎಷ್ಟು ದಿನ ಅಂತ ಹೋಟೆಲಲ್ಲಿ ತರ್ಸೋಕ್ಕಾಗತ್ತೆ? ಅದು ಅಲ್ಲದೆ ದುಡ್ಡು ಏನೋ ಖರ್ಚಾಯ್ತು ಅಂತ ಇವ್ರು ಮತ್ತೆ ಕೇಳ್ತಾನೆ ಇರ್ತಾರೆ. ನಾನು ಏನು ಅಂತ ಹೇಳೋಕ್ಕಾಗತ್ತೆ? ಅಲ್ಲ, ಪ್ರಜ್ಞಾ ಒಂದು ಫೋನ್ ಆದರೂ ಮಾಡಬಾರ್ದ ನನಗೆ? ಅಣ್ಣ ಏನಾದರೂ ಮತ್ತೆ ಬೈದ್ನ ಅದಕ್ಕೆ ಏನಾಯ್ತು ಏನು ಅಂತ? ಅವಳಿಗೆಲ್ಲ ವಿಷಯ ಗೊತ್ತು ತಾನೆ? ಹ್ಞೂ, ನಾನೇ ಅವಳಿಗೊಂದು ಫೋನ್ ಮಾಡ್ತೀನಿ, ನೋಡೋಣ ಏನು ಹೇಳ್ತಾಳೆ ಅಂತ. ಹಲೋ ಹಲೋ ಪ್ರಜ್ಞಾ, ಅಲ್ಲ ನೀನೇನೋ ನನಗೆ ಐಡಿಯಾ ಕೊಡ್ತೀನಿ ಹಾಗೆ ಹೀಗೆ ಅಂತ ಹೇಳಿ ಇದ್ದಕ್ಕಿದ್ದಂಗೆ ಹೊರಟ್ಬಿಟ್ಟಿಯಲ್ಲ. ಅಯ್ಯೋ ಅದಕ್ಕೆ ಬೆಳಗ್ಗೆ ತಾನೇ ಉಪ್ಪಿಟ್ಟು ತಗೊಂಡು ಬಂದು ಸಹಾಯ ಮಾಡಿದ್ದೀನಿ, ಏನ್ ನೀವು ಈ ರೀತಿ ಮಾತಾಡ್ತಿದ್ದೀರಾ? ಅಣ್ಣ ಏನೋ ನಿಮ್ಮನ್ನ ಬೈತಾ ಇದ್ನಲ್ಲ, ಸುಮ್ಮನೆ ನಿಮ್ಮಿಬ್ಬರ ಮಧ್ಯೆ ನಾನು ಯಾಕೆ ಮಾತಾಡೋದು ಅಂತ ನನ್ನ ಪಾಡಿಗೆ ನಾನು ಸುಮ್ಮನಿದ್ದೆ ಅಷ್ಟೇ. ಹೌದಾ, ಸರಿ ಬಿಡು. ಮಧ್ಯಾಹ್ನದ ಅಡ್ಗೆಗೆ ಏನ್ ಮಾಡ್ತೀರಾ ಅದಕ್ಕೆ? ಇನ್ನೇನ್ ಮಾಡೋದು, ಯೂಟ್ಯೂಬ್ ನೋಡ್ಕೊಂಡು ಅಡುಗೆ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಹಾ, ಅದು ಒಂಥರ ಒಳ್ಳೇದೇ ಬಿಡಿ, ಎಷ್ಟು ದಿನ ಅಂತ ಹೋಟ್ಲಿಂದ ತರ್ಸಕ್ಕಾಗತ್ತೆ. ಸರಿ ಅದಕ್ಕೆ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನಾನು ನಿಮಗೆ ಆಮೇಲೆ ಫೋನ್ ಮಾಡ್ತೀನಿ. ಸರಿ.
ಹಾಗೂ ಹೀಗೂ ನವ್ಯ ಯೂಟ್ಯೂಬ್ ನೋಡ್ಕೊಂಡು ಅಡಿಗೆ ಮಾಡಿ ಮುಗಿಸ್ತಾಳೆ. ಆಮೇಲೆ ಮನೆ ಎಲ್ಲಾ ಕೆಲಸನೂ ಮಾಡ್ತಾಳೆ. ಯಪ್ಪ, ಮನೆ ಎಲ್ಲಾ ಕೆಲಸನೂ ಮಾಡಿ ಸಾಕಾಗೋಯ್ತು. ಇಷ್ಟೋ ಮುಂದೆ ನಿಂತ್ಕೊಂಡ್ರೆ ಅದು ಏನು ಅರಿಶಕ್ಕೆ ಆಗುತ್ತೋ ಏನೋ. ಅಲ್ಲ, ನಾನಿವತ್ತು ಒಂದಿನ ಕೆಲಸ ಮಾಡಿದ್ದಕ್ಕೆ ನನಗೆ ಇಷ್ಟೊಂದು ಸುಸ್ತಾಗ್ತಿದೆಯಲ್ಲ. ಪಾಪ ಸುರಭಿ ಅಕ್ಕ ಅಷ್ಟು ವರ್ಷದಿಂದ ಎಲ್ಲ ಕೆಲಸನೂ ಒಬ್ಬರೇ ನಿಭಾಯಿಸ್ಕೊಂಡು ಹೋಗ್ತಿದ್ರಲ್ಲ, ಅವ್ರಿಗೆ ಇನ್ನೆಷ್ಟು ಸುಸ್ತಾಗಿರ್ಬೋದು. ಈಗ ನವ್ಯಂಗೆ ಸುರಭಿ ಕಷ್ಟ ಏನು ಅನ್ನೋದು ಗೊತ್ತಾಗಿರುತ್ತೆ ಹೊರತು ಪ್ರಜ್ಞನ್ ಕೆಟ್ಟ ಬುದ್ಧಿ ಇನ್ನೂ ಗೊತ್ತಾಗಿರಲ್ಲ. ಇನ್ನೂ ನವ್ಯ ಪ್ರಜ್ಞಾನ ನಂಬ್ತಾಳ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಾನ್ಯಶ್ರೀ ಅವರು ಕಮೆಂಟ್ ಮಾಡಿದರು ನನಗೆ ನನ್ನ ಹಸ್ಬೆಂಡ್ಗೆ ಹಲೋ ಹೇಳಿ ಅಂತ. ಹಾಯ್ ಶ್ರೀಕಾಂತ್ ಹಾಗೆ ಮಾನ್ಯಶ್ರೀ ಅವರೇ, ಇಬ್ರಿಗೂ ನಮ್ಮ ಚಾನಲ್ ಕಡೆಯಿಂದ ಹಲೋ. ಹೇಗಿದ್ದೀರಾ? ಇದೇ ರೀತಿ ನಿಮ್ಮ ಸಪೋರ್ಟ್ ಸದಾಕಾಲ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.